ನಮಸ್ತೆ ಎಲ್ಲರಿಗೂ. ನಾನು ಬ್ರೇಕ್ಫಾಸ್ಟ್ ಇವತ್ತು ದೋಸೆ ಮಾಡ್ಕೊಂಡಿದ್ದೆ. ಆ ದೋಸೆ ಅಂತ ಹೇಳಿದ್ರೆ ಸ್ವಲ್ಪ ಡಿಫ್ರೆಂಟ್ ಇದರಲ್ಲಿ ಮಾಡಿದ್ದೇನೆ. ಖಂಡಿತ ವಿಡಿಯೋ ಫುಲ್ ನೋಡಿ. ಹಾಗೆಯೇ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಮೊಬೈಲ್ ಸಹ ಸರಿ ಇಲ್ಲ, ಏನೋ ಹ್ಯಾಂಗ್ ಆಗ್ತಾ ಉಂಟು ಮೊಬೈಲು, ವಿಡಿಯೋ ಸಹ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸ್ವಲ್ಪ ಸ್ವಲ್ಪ ಅರ್ಧ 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 ಮಾಡಿ ಸ್ವಲ್ಪ ಹೊತ್ತು ಸ್ಟಾಪ್ ಮಾಡಿ ಪುನಃ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುವಾಗ ತುಂಬ ಕಷ್ಟ ಆಗ್ತಾ ಉಂಟು.
ದೋಸೆ ಇದು ನೋಡಿ ಇಷ್ಟು ಕ್ರಿಸ್ಪಿಯಾಗಿ ಬರ್ತದೆ. ನೀವು ಇದರಲ್ಲಿ ಮೆದು ದೋಸೆ ಸಹ ಮಾಡ್ಕೊಳ್ಬೋದು. ನಾನಿಲ್ಲಿ ತೊಗೊಂಡಿರುವಂಥ ಇಂಗ್ರೀಡಿಯೆಂಟ್ಸು ದೋಸೆ ಅಕ್ಕಿ ತೊಗೊಂಡಿದ್ದೇನೆ, ಹಾಗೆಯೇ ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ ಯಾವುದಾದ್ರೂ ಆಗ್ತದೆ. ಹಾಗೆ ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೇನೆ. ಇದು ಕ್ಲೀನಾಗಿ ತೊಳೆದು ನಾನು ಒಂದು 6ರಿಂದ 7 ತಾಸಾದರೂ ಇದು ನೆನೆಸಿಟ್ಕೊಳ್ಬೇಕಾಗ್ತದೆ. ಒಂದೊಂದು ದೋಸೆ ಒಂದೊಂದು ಥರ ಮೆಜರ್ಮೆಂಟ್ ಅಲ್ವಾ. ಇಲ್ಲಿ ನಾನು ಅವಲಕ್ಕಿ ಸಹ, ದಪ್ಪ ಅವಲಕ್ಕಿ ಸಹ ನೆನೆಸಿಟ್ಕೊಂಡಿದ್ದೇನೆ. ಅಂದರೆ ಗ್ರೈಂಡ್ ಮಾಡೋದು 1 ಅವರ್ ಮೊದಲು ದಪ್ಪ ಅವಲಕ್ಕಿ ನೆನೆಸಿಟ್ಕೊಂಡ್ರೆ ಸಾಕಾಗ್ತದೆ. ಹಾಗೆಯೇ ಇಲ್ಲಿ ಅಕ್ಕಿ ನಾನು ಒಂದು 5 ಕಪ್ಪಿನಷ್ಟು ಅಕ್ಕಿ ತೊಗೊಂಡಿದ್ದೇನೆ. 1¼ ಕಪ್ಪಿನಷ್ಟು ನಾನು ಉದ್ದಿನ ಬೇಳೆ ತೊಗೊಂಡಿದ್ದೇನೆ ಅಥವಾ ಉದ್ದಿನ ಕಾಳು ಸಹ ಆಗ್ಬೋದು. ಹಾಗೆಯೇ ಸ್ವಲ್ಪ ಮೆಂತೆ ಹಾಕಿದ್ದೇನೆ. ಅವಲಕ್ಕಿ ಸಹ ನಾನಿಲ್ಲಿ 1 ಕಪ್ಪಿನಷ್ಟು ತೊಗೊಂಡು ಗ್ರೈಂಡ್ ಮಾಡಿ ಇಟ್ಟು ನಂತರ ನಿಮಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ನಿಮಗೆ ತೋರಿಸ್ತಾ ಇರೋದು ನೋಡಿ. ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು. ಅದರಲ್ಲಿ ಫುಲ್ಲು ಹಿಟ್ಟಿದು ನಾನು ಮಾಡ್ತಾಯಿಲ್ಲ, ಅರ್ಧ ತೆಗೆದಿಟ್ಟು ಆಮೇಲೆ ಅರ್ಧ ಹಿಟ್ಟು ನಾನು ಇಲ್ಲಿ ಆ ದೋಸೆನ ನಿಮಗೆ ಮಾಡಿ ತೋರಿಸ್ತೇನೆ. ತುಂಬ ಒಳ್ಳೆ ಮತ್ತು ಹೆಲ್ತಿಗೆ ಸಹ ಒಳ್ಳೆಯದಿದು ನೋಡಿ. ನಾನು ಇಲ್ಲಿ ಬೆಳಿಗ್ಗೆನೇ ಉಪ್ಪು ಹಾಕ್ಕೊಂಡಿದ್ದು. ಇಲ್ಲಿ ಹಿಟ್ಟನ್ನು ನಾನಿಲ್ಲಿ ರೆಡಿ ಮಾಡಿ ಇಟ್ಟಿದ್ದೆ ನೋಡಿ. ಇದಕ್ಕೀಗ ಮೇನ್ ಅಂತ ಹೇಳಿದರೆ ಕಡಲೆ ಹಿಟ್ಟು ಬೇಕಾಗ್ತದೆ. ಒಂದು 2 ಟೀ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕಿದರೆ ಸಾಕಾಗ್ತದೆ. ಅಂದರೆ ನಾನಿಲ್ಲಿ ಜಾಸ್ತಿ ಹಿಟ್ಟು ತೊಗೊಳ್ಳಿಲ್ಲ, ಸ್ವಲ್ಪ ತೊಗೊಂಡಿದ್ದೇನೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ತೇನೆ ಎಲ್ಲ ಸಹ. ಇದ್ರ ಜೊತೇಲಿ ಇದುಂಟಲ್ಲ ಬಾಂಬೆ ರವೆ, ಅಂದರೆ ನಾವು ಉಪ್ಪಿಟ್ಟು ಮಾಡ್ತೇವಲ್ಲ ರವೆ, ಅದು ಹಾಕ್ತಾಯಿದ್ದೇನೆ. ಅದು ಸಹ ಒಂದು 2 ಟೀ ಸ್ಪೂನಷ್ಟು ಹಾಕ್ತಾಯಿದ್ದೇನೆ. ಎಲ್ಲ ಒಂದೇ ಥರ ಮೆಜರ್ಮೆಂಟಲ್ಲಿ ನಾನು ತೊಗೊಳ್ಳೋದು. ಕಡಲೆ ಹಿಟ್ಟು, ರವೆ ತೊಗೊಂಡೆ, ಹಾಗೆಯೇ ಸ್ವಲ್ಪ ರಾಗಿ ಹಿಟ್ಟು ನೋಡಿ, 2 ಚಮಚದಷ್ಟು ರಾಗಿ ಹಿಟ್ಟು ಹಾಕ್ಕೊಂಡಿದ್ದೇನೆ. ನೆಕ್ಸ್ಟು ಸ್ವಲ್ಪ ಗೋಧಿ ಹಿಟ್ಟು ಸಹ ಹಾಕ್ಕೊಳ್ತೇನೆ ಇದಕ್ಕೆ. ಗೋಧಿ ಹಿಟ್ಟು ಸಹ ನೀವು 2 ಸ್ಪೂನೇ ಹಾಕ್ಕೊಳ್ಳಿ. ನಾನಿಲ್ಲಿ 1.5 ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಅಂದರೆ ರಾಗಿ ಹಿಟ್ಟು ಹಾಕಿದಕ್ಕೋಸ್ಕರ ನಿಮಗೆ ಸ್ವಲ್ಪ ಕಲರ್ ಚೇಂಜ್ ಆಗ್ಬೋದು, ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತ ಹೇಳ್ತೇನೆ ನಾನಿದು. ಖಂಡಿತ ಟ್ರೈ ಮಾಡಿ ನೋಡಿ ಒಮ್ಮೆ. ಇದು ಬೆಣ್ಣೆ ದೋಸೆ ಅಂತೇಳಿ ಸಹ ಹೇಳ್ಬೋದು, ತುಪ್ಪ ದೋಸೆ ಅಂತೇಳಿ ಸಹ ಹೇಳ್ಬೋದು. ಹಾಗೆಯೇ ಟೇಸ್ಟ್ ಬರ್ತದೆ ಇದು ನೋಡಿ. ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ನೋಡ್ಕೊಳ್ಳಿ, ಬೇಕಂತೇಳಿ ಸ್ವಲ್ಪ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ತವಾ ಸಹ ಇಟ್ಟಿದ್ದೇನೆ, ತವಾ ಸಹ ಬಿಸಿಯಾಗಿದೆ. ನಾನಿಲ್ಲಿ ಹಿಟ್ಟಾಕಿ ಸ್ಪ್ರೆಡ್ ಮಾಡ್ಕೊಳ್ತೇನೆ. ನೀವು ಅಂದರೆ ತೆಳು ದೋಸೆ ಸಹ ಮಾಡ್ಕೊಳ್ಬೋದು ಕ್ರಿಸ್ಪಿಯಾಗಿ, ದಪ್ಪ ದೋಸೆ ಸಹ ನೀವು ಇಲ್ಲಿ ಮಾಡ್ಕೊಳ್ಬೋದು. ನಾನಿಲ್ಲಿ ತೆಳು ದೋಸೆನೇ ಮಾಡ್ತಾಯಿದ್ದೇನೆ. ಇದಕ್ಕೀಗ ತುಪ್ಪ ಹಾಕ್ಕೊಳ್ತೇನೆ ನಾನು ಮೇಲ್ಗಡೆಯಿಂದ. ನೀವು ಇಲ್ಲಿ ಬೆಣ್ಣೆ ಹಾಕಿದರೆ ಇನ್ನೂ ಸಹ ಒಳ್ಳೆಯದಾಗಿ ಬರ್ತದೆ. ಖಂಡಿತ ಒಮ್ಮೆ ಬೆಣ್ಣೆ ಹಾಕಿನೇ ನೀವು ತಿಂದು ನೋಡಿ ದೋಸೆ.
ಇದನ್ನು ನೀವು ಕುರ್ಮಾ ಮಾಡ್ತೇವಲ್ಲ ನಾವು ವೆಜ್, ಅದರಲ್ಲಿ ಸಹ ತಿನ್ಬೋದು, ಚಟ್ನಿ ಸಹ ತಗೊಳ್ಬೋದು, ಅಥವಾ ಟೊಮೆಟೊ ಗೊಜ್ಜು ಅಥವಾ ಆಲೂಗಡ್ಡೆದು ಬಾಜಿ ಅದು ಸಹ ತಗೊಳ್ಬೋದು. ನಾನಿಲ್ಲಿ ಟೊಮೆಟೊ ಗೊಜ್ಜು ಮಾಡಿಕೊಂಡಿದ್ದೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಲ್ವಾ. ನೀವು ಬೇಕಂತೇಳಿದರೆ ಟರ್ನ್ ಮಾಡಿ ಹಾಕಿ, ಇಲ್ಲ ಅಂತೇಳಿದರೆ ಒಂದೇ ಸೈಡಲ್ಲಿ ನೀವು ಕಾಯಿಸಿದರೆ ಸಾಕಾಗ್ತದೆ. ನಾನು ತೋರಿಸ್ಲಿಕ್ಕಂತೇಳಿ ಒಂದು ಸಲ ನಿಮಗೆ ಟರ್ನ್ ಮಾಡಿ ಹಾಕಿ ತೋರಿಸ್ತಾ ಇದ್ದೇನೆ. ರಾಗಿ ಹಿಟ್ಟೆಲ್ಲ ಹಾಕಿದಕ್ಕೋಸ್ಕರ ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿ ಬರ್ತದೆ, ಖಂಡಿತ ಟ್ರೈ ಮಾಡಿ ಒಮ್ಮೆ. ಇದು ಸ್ವಲ್ಪ ದಪ್ಪ ಮಾಡಿದ್ದೇನೆ ನಾನು, ಅಂದರೆ ಒಬ್ಬೊಬ್ಬರಿಗೆ ಕ್ರಿಸ್ಪಿ ತಿನ್ನಲಿಕ್ಕೆ ಆಗೋದು. ಈಗ ನಮ್ಮ ಅಮ್ಮನಿಗೆಲ್ಲ ಕ್ರಿಸ್ಪಿ ದೋಸೆ ತಿನ್ನಲಿಕ್ಕೆ ಆಗೋದಿಲ್ಲ, ಹಲ್ಲೆಲ್ಲ ಸ್ವಲ್ಪ ಇದಾಗಿದೆ ಅಲ್ವಾ, ಹಾಗಾಗಿ ಅವರಿಗಂತೇಳಿ ಸ್ವಲ್ಪ ಸ್ಮೂತ್ ದೋಸೆ ಮಾಡೋದು ನಾನು. ಇದು ಸಹ ಟರ್ನ್ ಮಾಡಿ ಹಾಕಿದೆ ಒಮ್ಮೆ. ಹೀಗೆಯೇ ಎಲ್ಲ ಥರ ಎಲ್ಲ ನಾನು ದೋಸೆ ಮಾಡ್ಕೊಳ್ತೇನೆ. ಮೆಸರ್ಮೆಂಟು ಮಾತ್ರ ನೀವು 5 ಲೋಟ ಅಕ್ಕಿ ತೊಗೊಂಡ್ರೆ 1 ಕಾಲು ಕಪ್ಪಿನಷ್ಟು, ಅಂದರೆ 1 ಕಪ್ಪು ಅಕ್ಕಿಗೆ ಕಾಲು ಕಪ್ಪಿನಷ್ಟು ನೀವು ಉದ್ದಿನಬೇಳೆ ತೊಗೊಳ್ಳಿ. ಮತ್ತು ಅವಲಕ್ಕಿ ಸಹ ಒಂದು ಕಾಲು ಕಪ್ಪಿನಷ್ಟು ತೊಗೊಳ್ಳಿ. ಅಂದರೆ 1 ಗ್ಲಾಸ್ ನೀವು ಅಕ್ಕಿ ತೊಗೊಂಡ್ರೆ, ದೋಸೆ ಅಕ್ಕಿ ತೊಗೊಂಡ್ರೆ ಎರಡು ಸಹ ಕಾಲು ಕಾಲು ಕಪ್ಪಿನಷ್ಟು ನೀವು ಹಾಕ್ಕೊಳ್ಳಿ. ಹಾಗೆಯೇ ನೀವು ಸ್ವಲ್ಪ ಕ್ವಾಂಟಿಟಿ ಮಾಡೋದಿದ್ರೆ ಕಡಲೆ ಹಿಟ್ಟೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ನನ್ನಷ್ಟೇ ನೀವು ಏನಾದರೂ ಕ್ವಾಂಟಿಟಿ ತೊಗೊಂಡು ಮಾಡಿದ್ರೆ ಎರಡೆರಡು ಸ್ಪೂನಷ್ಟು ನೀವು ಹಾಕ್ಕೊಳ್ಳಿ. ಬಿಸಿ ಬಿಸಿ ತಿನ್ನಬೇಕು ಮಾತ್ರ. ಖಂಡಿತ ನಾನಿಲ್ಲಿ ತುಪ್ಪ ಹಾಕಿ ಮಾಡಿದ್ದೇನೆ, ನೀವು ಬೆಣ್ಣೆ ಹಾಕಿ ಒಮ್ಮೆ ಟ್ರೈ ಮಾಡಿ, ತುಂಬ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ತುಂಬ ಕ್ರಿಸ್ಪಿಯಾಗಿ ಸಹ ಬಂದಿತ್ತು. ವಿಡಿಯೋ ನೋಡಿದ್ದಕ್ಕೆ thank you.